ಇವತ್ತು ಬೆಳ್ ಬೆಳಗ್ಗೆ ನಮ್ಮ ಅಪ್ಪನ ಕೈಲಿ ರೈಲ್ವೆ ಸ್ಟೇಷನ್ ತನಕ ಡ್ರಾಪ್ ಹಾಕ್ಸ್ಕೊಂಡು ಅಲ್ಲೋದ್ರೆ ಟ್ರೈನ್ ಬೇರೆ ಲೇಟ್ ಆಗೋಯ್ತು. ಇನ್ನೇನು ಟ್ರೈನ್ ಕೂಡ ಲೇಟ್ ಅಲ್ಲ ಅಂತ ಸನ್ ಕೈಲಿ ಕಿಸ್ ಕೊಡ್ಸ್ಕೊಂತ ಇದೆ. ಅದ್ರ ಮಧ್ಯೆ ನಮ್ಮ ಪ್ರೀತಮ್ ಬ್ರೋ ಬೇರೆ ಸಿಕ್ಬಿಟ್ರು. ಪಾಪ ಟ್ರ್ಯಾಕ್ ಹತ್ರ ಅದೇನೋ ಬಗ್ ಬಗ್ ಬೇರೆ ನೋಡ್ತಾ ಇದ್ರು. ಆ ಚಾಮುಂಡಿ ಎಕ್ಸ್ಪ್ರೆಸ್ನವರು ಪ್ರೀತಿಯಿಂದ ಚಾಮ ಅಂತ ಬೇರೆ ಕರೀತಾರೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಚಾಮ ಇಲ್ಲ, ಚಾಮ ಚಾಮ ಮುಸ್ತಾನೆ, ಚಾಮ ಮುಸ್ತಾನೆ. ಇದ್ರ ಮಧ್ಯೆ ನನ್ನ ಟ್ರೈನ್ ಬಂತು, ನಾನು ಹತ್ಕೊಂಡು ಸೀದಾ ಮಂಡ್ಯಕ್ಕೆ ಬಂದೆ. ಇದ್ರ ಮಧ್ಯೆ ಟೈಮ್ ಆಗಿದ್ರಿಂದ ಕೆಂಚಾಲ ಮಂಚಾಲ ಅನ್ಕೊಂಡು ಓಡಿದ್ದಾಯ್ತು. ಓಡ್ಬೇಕಾದ್ರೆ ಒಂದು ಭಯ, ಹಿಂದೆಯಿಂದ ಯಾರಾದ್ರೂ ಬಂದು ಗುದ್ಬಿಡ್ತಾರೆ ಅಂತ.
ರಿಯಲಿ?
ಎಷ್ಟೇ ಓಡಿದ್ರು ಬಂದಿದ್ದು ಎರಡು ನಿಮಿಷ ಲೇಟ್ ಆಯ್ತು, ಆಬ್ಸೆಂಟ್ ಅಂತ ಕೊನೆಗೆ ಹಾಕೇ ಬಿಟ್ರು. ಈ ಒ ಬಿ ಜಿ ಡಿಪಾರ್ಟ್ಮೆಂಟ್ ಅಲ್ಲಿ internship ಮಾಡೋದು ಏನಪ್ಪ ಯೂಸ್ ಅಂದ್ರೆ ಟೈಮ್ ಟೈಮ್ಗೆ ಟೀ ಕೊಡ್ತಾರೆ. ಆದ್ರೆ ಇವತ್ತು ಬುಧವಾರ ಆದ್ರಿಂದ ಪೇಷಂಟ್ಸು ಜಾಸ್ತಿ ಇದ್ರು. ಒಂದೂವರೆ ಆದ್ರೂ ಇನ್ನೂ ನಾವು ಊಟಕ್ಕೆ ಹೋಗಿರ್ಲಿಲ್ಲ. ಡೆಡಿಕೇಶನ್ ಅಂದ್ರೆ ಹಿಂಗಿರ್ಬೇಕು.
Dedicated Shamini.
Second day of internship. ಪಾಡಲ್ಲ ನಾಯಿ ಪಾಡು, ಪಾಡಲ್ಲ ನಾಯಿ ಪಾಡು. ಎರಡನೇ ದಿನದ internship ಮುಗೀತು. ಬೆಳ್ ಬೆಳಗ್ಗೆ ಡಿಸಪಾಯಿಂಟ್ಮೆಂಟ್ಸ್, ಆಬ್ಸೆಂಟ್ ಹಾಕ್ಬಿಟ್ಟು ಬೇಡ ನಮ್ಮ ಕತೆ ನಮ್ಮ ಗೋಳು. ಹೇಳೇನಾದ್ರು.
ಏನ್ ಹೇಳಿ, ಫುಲ್ಲು ವರ್ಕು, ಇವನ್ ಇವನ್ ಜೊತೆ ಕೂಳೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಇವನ್ ಜೊತೆ ಕೂಳೆ.
ನಮ್ಮ ಕ್ಲಾಸ್ ಅವರೆಲ್ಲರೂ ಒಂದೊಂದು ಡಿಪಾರ್ಟ್ಮೆಂಟ್ ಹಾಕಿರೋದ್ರಿಂದ ಎಲ್ಲ ಒಂದೊಂದು ಕಡೆ ದಿಕ್ಕಾಪಾಲಾಗ್ಬಿಟ್ಟಿದ್ದೀವಿ. ಸಿಕ್ಕದೆ ಸಂಜೆ, ಅದು ಸಿಕ್ಕಿದ್ರೆ ಸಿಕ್ಕಿದ್ವಿ, ಇಲ್ದೇ ಇದ್ರೆ ಇಲ್ಲ. ಹಾಗೆ ನಾನು ವಿಜೇತ್ ರೈಲ್ವೆ ಸ್ಟೇಷನ್ಗೆ ಶಾರ್ಟ್ಕಟ್ಟಲ್ಲೇ ನಡ್ಕೊಂಡು ಹೋದ್ವಿ. ಈ ಬೆಟ್ಟನ ಆರಾಮಾಗತ್ಬೋದು, ಆದರೆ ಇಳಿಬೇಕಾದ್ರೆ ಮಾತ್ರ ಸೈಕು. ಮಂಡ್ಯ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ಕಾಯ್ಕೊಂಡು ಕೂತ್ಕೊಂಡಿದ್ದಾಯ್ತು. ಟ್ರೈನ್ ಬಂದ ತಕ್ಷಣ ಟಕ್ ಅಂತ ಹೋಗಿದ್ದಾಯ್ತು. ಹಾಗೆ ರಾಮನಗರಕ್ಕೆ ಬಂದು ಗೋಬಿ ತಿನ್ಬೇಕು ಅನ್ಸಿ ಇಲ್ಲಿ ಗೋಬಿ ತಿನ್ನಕ್ ಬಂದ್ವಿ. ಬಿಸಿ ಬಿಸಿ ಗೋಬಿನ ತಿನ್ಕೊಂಡು ವಿಜೇತ್ಗೆ ಅಲ್ಲೇ ಬಾಯ್ ಮಾಡ್ಬಿಟ್ಟು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದ್ರೆ ನಮ್ಮ ಏಕಾಂಗಿ ವೆಂಕಿಯವ್ರು ನಿಂತಿದ್ರು. ಅವ್ರಿಗೊಂದು ಚಮಕ್ ಕೊಟ್ಟೆ.
ಜೈ ನನ್ನ ಸುಮ್ಮನೆ ಹೋಗಲೇ, ಹೊರ ಕೆಲಸ ಇಲ್ಲ.
ಇಲ್ಲ.
ಏ ಹೋಗಲೇ.
ಏ ಎಮ್ ಎಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.